ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೆರೆಯುವ ಸತ್ವದ ಕೋಟೆಯ ನಮ್ಮ ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಎಂಬುದು ನಮಗೆ ಅತ್ಯಂತ ಹೆಮ್ಮೆಯ ವಿಷಯ. ಪ್ರಯತ್ನ ಎಂಬುದು ಬೀಜದ ಹಾಗೆ ಬಿತ್ತುತ್ತಲೇ ಇರಬೇಕು. ಚಿಗುರಿದರೆ, ಒಂದು ವೇಳೆ ಚಿಗುರಿದರೆ ಹೆಮ್ಮರವಾಗಿ ನೀರು, ಗಾಳಿ, ಹಣ್ಣು ಕೊಡುತ್ತದೆ. ಇಲ್ಲವಾದರೆ ಮಣ್ಣಿಗೆ ಗೊಬ್ಬರವಾಗುತ್ತದೆ. ಮಹಾಜ್ಞಾನಿಗಳು ಹೇಳುವಂತೆ ಇದೀಗ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ದೈವಿ ಸ್ವರೂಪಿ ಗುರುಗಳಾದ ಮಣಿಪ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ ಯಡ್ರಾಮಿ ಪೂಜ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅತಿಥಿ ಮಹೋದಯರನ್ನ ಸ್ವಾಗತಿಸಲು ಕೋರಿಕೆ. ಎಲ್ಲ ಅತಿಥಿ ಮಹೋದಯರು ವೇದಿಕೆ ಮೇಲೆ ಬರಲು ಕೋರಿಕೆ. ಶ್ರೀ ಬಸವರಾಜ್ ಎಸ್ ಕೋಳಿಸಿರಿಸಿ.
ಅಷ್ಟೇ ಪಟ್ಟಿದ್ರ.
ಸಾಧಕರ ಮೇಲೆ ಜ್ಞಾನದ ಜ್ಞಾನವ ಬಳಸಿ ನವಭಾರತಕ್ಕೆ ಜ್ಞಾನಿಗಳ ಕೊರತೆ ನೀಗಿಸಿ, ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೆರೆಯುವ ಸತ್ವದ ಕೋಟೆಯ ನಮ್ಮ ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಎಂಬುದು ಹೆಮ್ಮೆಯ ವಿಷಯ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಸಾಗುವ ಅವಮಾನ.
ಎಲ್ಲವೂ ಒಂದೊಂದು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಪೋಷಕರಿಗೆ ಪಾದ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಎಸ್ ಡಿ ಚೌಧರಿ, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ ಯಡ್ರಾಮಿ ಇವರ ಸಂಯುಕ್ತ ಆಶ್ರಯದಲ್ಲಿರ್ತಕ್ಕಂಥ ಇಪ್ಪತ್ತನೇ ವಾರ್ಷಿಕೋತ್ಸವ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಅಡಿದಾವರಿಯಲ್ಲಿ ಸ್ಥಾಪನೆಯಾದ ನೂತನ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ತಂದೆ ತಾಯಿಯರ ಪಾದಪೂಜೆ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಸುಂದರ ಸಂಜೆಯ ಶುಭ ಸಮಾರಂಭದಲ್ಲಿ ಯಶಸ್ವಿಯಾಗಿ ಜರುಗಲಿದ್ದು, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಬಸವರಾಜ್ ಎಸ್ ಕೋಟಗಿ ಸರ್ ಅವರು ವಹಿಸಿಕೊಳ್ಳಲಿದ್ದಾರೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದ ಶಿವಪ್ರಸಾದ್ ಪಾಟೀಲ್, ಬಡವರ ಸಂಜೀವನಿ ಎಂದೇ ಖ್ಯಾತಿಯಾದ ಡಾಕ್ಟರ್ ಶಿವಪ್ರಸಾದ್ ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವಕುಮಾರ್ ಕಮಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ಈ ಊರಿನ ಗಣ್ಯರಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ನಮ್ಮ ಯಡ್ರಾಮಿ ತಾಲೂಕಿನ ಸರ್ಕಾರಿ ಕನ್ಯಾ ಪ್ರೌಢಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ನರೇಶ್ ದಾದಾಗೋಳ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ಶ್ರೀ ರುದ್ರಗೌಡ ಎಸ್ ಪಾಟೀಲ್ ಅರಳಗುಂಡಗಿ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶ್ರೀ ಅಂಬರೀಶ್ ರಾವ್ ಶಿವರಂಗಿ ಶಿಕ್ಷಣ ಪ್ರೇಮಿಗಳು ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ಶ್ರೀ ಅಮೀನ್ ಪಟೇಲ್ ಚಿಕ್ಕೋಳಿ, ಶಿಕ್ಷಣ ಪ್ರೇಮಿಗಳು, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶ್ರೀ ಕನ್ನಡದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ಶ್ರೀ ರೇವಣಸಿದ್ದಯ್ಯ ಎನ್ ರೇವಣಸಿದ್ದಯ್ಯ ಪುರಾಣಿಕ್, ಎಲ್ I C ಏಜೆಂಟರು, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರಿದ್ದೇವೆ. ವಿದ್ಯಾರ್ಥಿಗಳು ಯಾರು ಕೂಡ ಮೈದಾನದಲ್ಲಿ ತಿರುಗಾಡಬಾರದು. ನಿಮಗಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಆಸನದಲ್ಲಿ ಕುಳಿತುಕೊಳ್ಳಬೇಕು.
ಶಾಲೆ ಏನಂದ್ರ ಸರ್ ಕೊಡ್ಬೇಡ.
ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಎಂಬುದು ನಮಗೆ ಅತ್ಯಂತ ಹೆಮ್ಮೆಯ ವಿಷಯ. ಪ್ರಯತ್ನ ಎಂಬುದು ಬೀಜದ ಹಾಗೆ ಬಿತ್ತುತ್ತಲೇ ಇರಬೇಕು. ಚಿಗುರಿದರೆ, ಒಂದು ವೇಳೆ ಚಿಗುರಿದರೆ ಹೆಮ್ಮರವಾಗಿ ನೀರು, ಗಾಳಿ, ಹಣ್ಣು ಕೊಡುತ್ತದೆ. ಇಲ್ಲವಾದರೆ ಮಣ್ಣಿಗೆ ಗೊಬ್ಬರವಾಗುತ್ತದೆ. ಮಹಾಜ್ಞಾನಿಗಳು ಹೇಳುವಂತೆ ಇದೀಗ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ದೈವಿ ಸ್ವರೂಪಿ ಗುರುಗಳಾದ ಮಣಿಪ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ ಯಡ್ರಾಮಿ ಪೂಜ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅತಿಥಿ ಮಹೋದಯರನ್ನ ಸ್ವಾಗತಿಸಲು ಕೋರಿಕೆ. ಎಲ್ಲ ಅತಿಥಿ ಮಹೋದಯರು ವೇದಿಕೆ ಮೇಲೆ ಬರಲು ಕೋರಿಕೆ. ಶ್ರೀ ಬಸವರಾಜ್ ಎಸ್ ಕೋಳಿಸಿರಿಸಿ, ಶ್ರೀ ಸಿದ್ದರಾಮಪ್ಪಗೌಡ ಮಾಲಿಕ್ ಪಾಟೀಲ್ ಶಿಕ್ಷಣ ಪ್ರೇಮಿಗಳು, ಶ್ರೀ ಸಂಗನಗೌಡ ಪೊಲೀಸ್ ಪಾಟೀಲ್ ಶಿಕ್ಷಣ ಪ್ರೇಮಿಗಳು, ಶ್ರೀ ವಿಶ್ವನಾಥ್ ಜಿ ಪಾಟೀಲ್, ಶ್ರೀ ರೇವಣಸಿದ್ದಯ್ಯ ಪುರಾಣಿಕ್ ಎಲ್ I C ಏಜೆಂಟರು, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಲು ಕೂಡಿ. ಏಳಿಗೆಯನ್ನು ಬಯಸುವುದರೊಂದಿಗೆ ಸಂಸ್ಥೆ ಇನ್ನಷ್ಟು ಉಜ್ವಲವಾಗಿ ಜ್ಯೋತಿ ಈ ನಾಡಿನಾದ್ಯಂತ.
ಏ ಮೈಬೂ ಇಲ್ಲೇನ? ಹಾ ರೀ. ಇದು ಇನ್ನೊಂದ್ ಸ್ವಲ್ಪ. ಶಿವಣ್ಣ, ಶಿವಣ್ಣ, ಸ್ವಲ್ಪ ಕಾಸ್. ಹಾ, ಲೈವ್ ಅದಣ್ಣ, ಲೈವ್ ಅದ. ಹಿಡಿ, ಚಾಲು ಮಾಡು. ಇನ್ಯಾಗ ಇಲ್ಲೇ ಐತ್ ನೋಡು.
ಧನ್ಯವಾದಗಳು. ಬೆಳಗಿಸೋಣ ಮನೆ ಮನಗಳ ಪ್ರೀತಿಯ ಬೃಂದಾವನವನ್ನ, ಒಗ್ಗಟ್ಟಿನ ಬಲವನ್ನ ಜಗಕ್ಕೆ ತೋರಿಸೋಣ. ದೀಪದಿಂದ ದೀಪ ಬೆಳಗಿದಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದಂತ ಹೇಳ್ತಾ ಈ ಒಂದು ಉದ್ಘಾಟನೆ ಅದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ನಮ್ಮ ಸಂಸ್ಥೆಯ ಸಕಲ ಏಳಿಗೆಯನ್ನು ಬಯಸಿ ಈ ಭಾಗದಲ್ಲಿ ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಹೆಮ್ಮರವಾಗಿ, ಆಲದ ಮರವಾಗಿ.
ಭಗವಾನ್ ಮುಖ್ಯ ಅತಿಥಿಗಳ ಆಶಯವಾಗಿತ್ತು. ನಮ್ಮ ಸಂಸ್ಥೆಯ ದೈವಿ ಸ್ವರೂಪಿಗಳಾಗಿತ್ತು. ಯಾವತ್ತೂ ಕೂಡ ನಮ್ಮ ಸಂಸ್ಥೆ ಮೇಲೆ ವಿಶೇಷ ಕಾಳಜಿಯನ್ನು ತೋರಿಸಿ, ಸದಾಕಾಲ ನಮ್ಮ ಸಂಸ್ಥೆ ನೀಡತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ನಮಗೆ ಧರ್ಮ, ಶಿಕ್ಷಣ, ಸಮಾಜ ಅನ್ನುವ ವಿಶೇಷ ಬೋಧನೆಗಳ.
ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಇಪ್ಪತ್ತನೆಯ ವಾರ್ಷಿಕೋತ್ಸವದ ಶುಭ ಗಳಿಗೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ಮಹನೀಯರಲ್ಲಿ.